ರಾಧೆ ಎಲ್ಲರಿಗೂ. ಹಾಯ್, ಹೇಗಿದ್ದೀರಾ? Welcome to my YouTube channel, my lovely souls. ಇವತ್ತು ಎರಡು ಪೈಲ್ ಇದೆ. Pile number one, angel answers. Okay, pile number two, the rose oracle. So ಎರಡರಲ್ಲಿ ಒಂದು ಚೆಕ್, ಒಂದು ಎರಡರಲ್ಲಿ ಒಂದು ಚೂಸ್ ಮಾಡಿ. ಚೂಸ್ ಮಾಡೋಕ್ಕಾಗ್ತಿಲ್ಲ ಅಂದರೆ, so let see, date of ಬರ್ತಿಂದ ನೋಡೋಣ. One to fifteen date of birth ಯಾರ್ದ್ಯಾರ್ದಿದೆ ಅವ್ರದ್ದು ಬಂದು ಪೈಲ್ ಒನ್ ಆಗುತ್ತೆ. ಸಿಕ್ಸ್ಟೀನ್ ಟು ತರ್ಟಿ ಒನ್ ಯಾರ್ದ್ಯಾರ್ದಿದೆ ಅವ್ರದ್ದು ಬಂದು ಪೈಲ್ ನಂಬರ್ ಟೂ ಆಗುತ್ತೆ. ಸೊ ಟಾಪಿಕ್ ಬಂದು ನೀವು ಆಲ್ರೆಡಿ ನೋಡಿರ್ತೀರ. ಟಾಪಿಕ್ ಬಂದು ನಿಮ್ಮ ಪರ್ಸನ್, ನಿಮ್ಮ ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ ನಿಮ್ಮ ಪರ್ಸನ್ದು. So let see, pile number one, ನಿಮ್ಮ ಪರ್ಸನ್ ಆ್ಯಕ್ಷನ್ಸ್ ಏನಾಗಿರುತ್ತೆ, ನಿಮ್ಮ ಪರ್ಸ್ನಲ್ ಪರ್ಸನ್ ಆ್ಯಕ್ಷನ್ ಏನು, ನೆಕ್ಸ್ಟ್ ಆ್ಯಕ್ಷನ್ ಏನು? ಪೈಲ್ ನಂಬರ್ ಒನ್, ನಿಮ್ಮ ಪರ್ಸನ್ ಆ್ಯಕ್ಷನ್ ಏನು? ಪಾಸಿಟಿವ್ ಆಗಿರಿ, ಎನರ್ಜಿ ಕನೆಕ್ಟ್ ಆಗಿ, ಸೊ that ನಮಗೆ ಪಾಸಿಟಿವ್ ಕಾರ್ಡ್ಸ್ ಸಿಗಲಿ, ಎಕ್ಸಾಕ್ಟ್ ರೆಸಿನೇಟ್ ಆಗಲಿ ಎನರ್ಜಿ. ಸೊ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಓವರ್ ಥಿಂಕ್ ಮಾಡ್ತಿದ್ದಾರೆ ಆ್ಯಂಡ್ ಅವರು ಸ್ಟೇಬಲಲ್ಲಿ ಸ್ಟೇಬಲ್ ಆಗಿಲ್ಲ ಅವರ ಎಮೋಷನ್ಸ್. ಆ್ಯಂಡ್ ಅದು ನೀವು ಕೂಡ ಆಗಿರ್ಬೋದು, ನೀವು ತುಂಬ ಓವರ್ ಥಿಂಕ್ ಮಾಡ್ತಿದ್ದೀರಾ ಅನ್ಸುತ್ತೆ ನಿಮ್ಮ ಪರ್ಸನ್ ಬಗ್ಗೆ. Pile number one. Okay, so cards ಬಂದಿದೆ. Bottom of the deck for the Emperor. So card arrange ಮಾಡ್ತಿದ್ದೀನಿ, ಒಂದು ಟೂ ಮಿನಿಟ್ಸ್ ಕೊಡಿ. ಸೊ ಹೋಪ್ ನಿಮಗೆ ಕಾರ್ಡ್ ಕಾಣಿಸ್ತಿದೆ ಅಂತ. ಓಕೆ, ಸೊ ಕಾರ್ಡ್ ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. So let start the reading. ನೋಡಿ, ನಿಮ್ಮ ಪರ್ಸನ್ ನಿಮ್ಮ ಜೊತೆ ಫುಲ್ಫಿಲ್ಮೆಂಟ್ ಬಯಸ್ತಿದ್ದಾರೆ. ಸೊ ನೆಕ್ಸ್ಟ್ ಬಂದು ಇಷ್ಟ ದಿನ ನಿಮಗೆ ಅಟೆನ್ಷನ್ ಕೊಡ್ತಿರ್ಲಿಲ್ಲ, ನಿಮ್ಮ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಬಟ್ ಅವ್ರು ಎಕ್ಸ್ಪ್ರೆಸ್ ಮಾಡ್ಕೊಳ್ತಿಲ್ಲ. ಅವ್ರು ಬಂದು the empress ಎನರ್ಜಿಯಲ್ಲಿ ಇದ್ದಾರೆ. ಸೊ ಅವರು ಸ್ವಲ್ಪ ಈಗೋಸ್ಟಿಕ್, ಮೇಲ್ ಈಗೋ ಅಂತಾರಲ್ಲ, ಅದು ಇದೆ ನಿಮ್ಮ ಪರ್ಸನ್ಗೆ. ಆ್ಯಂಡ್ ಅವ್ರಿಗೆ ಗೊತ್ತು ಅವರು ನಿಮ್ಮ ಜೊತೆ ನಿಮಗೆ ಅಟೆನ್ಷನ್ ಕೊಟ್ಟಿಲ್ಲ, ನಿಮಗೆ ಬೇಜಾರು ಮಾಡಿದ್ದಾರೆ, ಎಲ್ಲ ನಿಮ್ಮ ಪರ್ಸನ್ಗೆ ಗೊತ್ತು. ಬಟ್ ಸ್ಟಿಲ್ ಅವರು ಬಂದು ನಿಮ್ಮ ಜೊತೆ ಆ್ಯಕ್ ನಿಮಗೆ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಓಕೆ, ಅವರ ಲೈಫಲ್ಲಿ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಅವರು ಅವ್ರಾಗ ಅವರೇ ರೆಸ್ಪಾನ್ಸಿಬಿಲಿಟೀಸ್ ಹಾಕೊಳ್ತಿದ್ದಾರೆ ಅಥವಾ ಓವರ್ ಥಿಂಕ್ ಮಾಡ್ತಿದ್ದಾರೆ. ಅವ್ರಿಗೆ ಅನ್ನಿಸ್ತಿದೆ ಏನೋ ದೊಡ್ಡ ರಾಂಗ್ ಮಾಡ್ತಿದ್ದಾರೆ, ಅವರು ಏನೋ ತಪ್ಪು ಮಾಡ್ತಿದ್ದಾರೆ ಅಂತ. ಸೊ ನಿಮ್ಮ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಆದರೆ ಬಂದು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ನಿಮ್ಮ ಪರ್ಸನ್ಗೆ. ಆ್ಯಂಡ್ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಅವರ ಎಫರ್ಟ್ಸ್ ಬಂದು ಈ ಕನೆಕ್ಷನಲ್ಲಿ ತುಂಬ ಕಡಿಮೆ ಇದೆ. ನೆಕ್ಸ್ಟ್ ಆ್ಯಕ್ಷನ್ ಬಂದು ಡೆಫಿನೆಟ್ಲಿ ಅವರು ನಿಮಗೆ ಕಾಲ್ ಅಥವಾ ಮೆಸೇಜ್ ಮಾಡೋ ಚಾನ್ಸಸ್ ಇದೆ. ನಿಮಗೆ ಅಟೆನ್ಷನ್ ಕೊಡ್ತಾರೆ. ನಿಮಗೆ ಅವ್ರು ಬಂದು ಕ್ಲಿಯರ್ಲಿ ಕಮ್ಯುನಿಕೇಟ್ ಮಾಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ನಿಮ್ಮನ್ನು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ನಿಮಗೆ, ಆ್ಯಂಡ್ ನಿಮ್ಮನ್ನು ಎಷ್ಟು ಇಷ್ಟಪಡ್ತಿದ್ದಾರೆ, ಅವ್ರ ಆ್ಯಕ್ಷನಲ್ಲಿ ನಿಮಗೆ ಗೊತ್ತಾಗ್ಬಿಡತ್ತೆ. ಚೇಂಜಸ್ ಇದೆ ಅವರ ಎನರ್ಜೀಸಲ್ಲಿ. ಆ್ಯಂಡ್ ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ಅವ್ರಿಗನ್ಸುತ್ತೆ ನಿಮ್ಮ ಥರ ಲಾಯಲ್ ಪರ್ಸನ್ ಅವರ ಲೈಫಲ್ಲಿ ಅವರು ನೋಡಿಲ್ಲ ಅಂತ. ಸೊ ಅವರ ಪ್ರಕಾರ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇದ್ದೀರಾ, ಲಾಯಲ್ ಇದ್ದೀರಾ, ಏನಾದರೂ ಮಾಡ್ತಿದ್ದೀರಾ ಅಂದರೆ ತುಂಬ ಪ್ಯಾಷನೇಟ್ ಆಗಿರ್ತೀರಾ ಆ್ಯಂಡ್ ನೀವು ತುಂಬ ಹಾರ್ಡ್ ವರ್ಕಿಂಗ್ ಸಹಿತ ಇದ್ದೀರಾ. ಈ ಪರ್ಸನ್ ಅವರ ಹ್ಯಾಪಿನೆಸ್ ನಿಮ್ಮ ಜೊತೆ ಕಾಣ್ತಾರೆ. ಅವರು ನಿಮ್ಮ ಜೊತೆ ಮಾತ್ರ ಫುಲ್ಫಿಲ್ಮೆಂಟ್ ನೋಡ್ತಿದ್ದಾರೆ. ಆ್ಯಂಡ್ ಇವಾಗ ಜಸ್ಟಿಸ್ ಕಾರ್ಡ್ ಏನು ನಮಗೆ ತಿಳಿಸುತ್ತೆ ಅಂದರೆ, ನೀವು ನಿಮ್ಮ ಲೈಫಲ್ಲಿ ಏನೇನು ತೊಂದರೆ ನೋಡಿದ್ದೀರಾ, ಸಫರೆನ್ಸ್, ತುಂಬ ಕಷ್ಟಗಳನ್ನ ನೋಡಿ ನೀವು ಬಂದಿದ್ದೀರಾ. ಆಲ್ರೆಡಿ ನೀವು ತುಂಬ ಬೇಜಾರಲ್ಲಿದ್ದೀರಾ. ಸೊ ನಿಮ್ಮ ಪರ್ಸನ್ಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಡೆಫಿನೆಟ್ಲಿ ಅವರು ನಿಮ್ಮ ಫೇವರಲ್ಲಿ ಡಿಸಿಷನ್ ತಗೊಳ್ತಾರೆ. ಓಕೆ, ಸೊ ಅವರ ಕರೆಂಟ್ ಎನರ್ಜಿ ಬಂದು ಅಷ್ಟು ಚೆನ್ನಾಗಿಲ್ಲ. ಅವರು ತುಂಬ ರೆಸ್ಪಾನ್ಸಿಬಲ್ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡಿದ್ದಾರೆ. ವರ್ಕಲ್ಲಿ ತುಂಬ ಲೈಕ್ ವರ್ಕಲ್ಲಿ ಬ್ಯುಸಿ ಇದ್ದಾರೆ. ಆ್ಯಂಡ್ ಅವರಿಗೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ಈ ಸಿಚುವೇಶನಿಂದ ಹೊರಗಡೆ ಹೇಗೆ ಬರೋದಂತ ಗೊತ್ತಾಗ್ತಿಲ್ಲ. So let see more clarification ತೊಗೊಳ್ಳೋಣ ಇದರಲ್ಲಿ. ಸೊ ನೆಕ್ಸ್ಟ್ ಆ್ಯಕ್ಷನ್ ಏನಾಗುತ್ತೆ ಪೈಲ್ ನಂಬರ್ ಒನ್ಗೆ? ನೆಕ್ಸ್ಟ್ ಆ್ಯಕ್ಷನ್ ಏನಾಗುತ್ತೆ? ಇನ್ನೂ ಒಂದು ಕಾರ್ಡ್ ತೊಗೊಳ್ತೀನಿ, ಸೊ that ನನಗೆ ಕ್ಲಾರಿಟಿ ಸಿಗಲಿ ಅಂತ. ಓಕೆ, ಸೊ ಈ ಪರ್ಸನ್ ಆ್ಯಕ್ಷನ್ ತಗೊಳ್ತಾರೆ ತಗೊಳ್ತಾರೆ ಬಟ್ ತುಂಬ ಪ್ರಾಬ್ಲಮ್ಸ್ ಇದೆ ನಿಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ. ಪ್ರಾಬ್ಲಮ್ಸ್ ಇದೆ. May be caste culture different ಆಗಿರ್ಬೋದು, ಅಥವಾ ನಿಮ್ಮ ಪೇರೆಂಟ್ಸ್ ಒಪ್ಕೊಳ್ತಿಲ್ಲ, ಅವ್ರ ಪೇರೆಂಟ್ಸ್ ಒಪ್ಕೊಳ್ತಿರಾ ಇರ್ಬೋದು. ನಿಮ್ಮ ಬಗ್ಗೆ ತುಂಬ ಓವರ್ ಥಿಂಕ್ ಮಾಡ್ತಿದ್ದಾರೆ ಈ ಪರ್ಸನ್. ಸೊ ಈ ಕಾರ್ಡ್ ಬರೋಕ್ಕಿಂತ ಮುಂಚೆನೇ ಹೇಳಿದ್ದೆ ನಾನು ನಿಮಗೆ, ನಿಮ್ಮ ಪರ್ಸನ್ ನಿಮ್ಮ ಮೇಲೆ ನಿಮ್ಮ ಬಗ್ಗೆ ತುಂಬ ಅಟ್ರಾಕ್ಟಿವ್ ಆಗಿ ಫೀಲ್ ಮಾಡ್ತಾರೆ ಆ್ಯಂಡ್ ನಿಮ್ಮ ಮೇಲೆ ನಿಮ್ಮನ್ನು ನೆನೆಸ್ಕೊಳ್ತಾರೆ, ತುಂಬ ನೆನೆಸ್ಕೊಳ್ತಾರೆ. ಓಕೆ, ಅವ್ರು ಏನೇ ಕೆಲಸ ಮಾಡ್ತಿದ್ರು ನೀವು ಅವ್ರ ಮೈಂಡಲ್ಲಿ ಇದ್ದೇ ಇರ್ತೀರ. ಸೊ let see ಅವರ ಮೆಸೇಜಸ್ ಏನಿದೆ ನಿಮಗೋಸ್ಕರ. ಓಕೆ, ಪಾಸಿಟಿವ್ ಆಗಿರಿ.
Okay, give yourself more credit for what you have accomplished. So ನೀವು ಏನೇನು ಕಂಪ್ಲೀಟ್ ಮಾಡಿದ್ರ ನಿಮ್ಮ ಜೀವನದಲ್ಲಿ, ಸೊ ನಿಮಗೆ ನೀವು ಕ್ರೆಡಿಟ್ ಕೊಟ್ಕೊಳ್ಳಿ ಅಂತ ಈ ಪರ್ಸನ್ ಹೇಳ್ತಿದ್ದಾರೆ. ಈ ಪರ್ಸನ್ಗೆ ಅನ್ಸುತ್ತೆ ನೀವು ನಿಮಗೆ ನೀವು ಕ್ರೆಡಿಟ್ಸ್ ಕೊಟ್ಕೊಳ್ಳೋದಿಲ್ಲ, ಯಾವಾಗಲೂ ಬೇರೆಯವ್ರ ಬಗ್ಗೆ ಚಿಂತೆ ಮಾಡ್ತೀರಾ, ಬೇರೆಯವ್ರ ಮೇಲೆ ತುಂಬ ಬೇರೆಯವ್ರಿಗೆ ಕೊಡೋಷ್ಟು ಇಂಪಾರ್ಟೆನ್ಸ್ ನಿಮಗೆ ನೀವು ಕೊಡೋದಿಲ್ಲ ಅಂತ ಈ ಪರ್ಸನ್ಗೆ ಅನಿಸುತ್ತೆ. Don't stop until you are proud. ನೀವು ನಿಮ್ಮನ್ನು ನೀವು ಪ್ರೌಡ್ ಫೀಲ್ ಮಾಡ್ಕೊಳ್ಳೋ ತನಕ ನೀವು ಸ್ಟಾಪ್ ಮಾಡಬೇಡಿ ಅಂತ ಅವ್ರಿಗೆ ಫೀಲ್ ಆಗ್ತದೆ. ಅವ್ರಿಗೆ ಅನ್ನಿಸ್ತಿದೆ ನಿಮ್ಮ ಲೈಫಲ್ಲಿ ನೀವು ಸ್ಟಕ್ ಆಗಿದ್ದೀರಾ ಅಂತ. ಸೊ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ ಸ್ಟಕ್ ಆಗಬೇಡಿ, ನೀವು ನಿಮ್ಮ ಲೈಫಲ್ಲಿ ಏನು ಅಂದ್ಕೊಂಡಿದ್ದೀರಾ ಅದನ್ನು ನೀವು ಅಚೀವ್ ಮಾಡಿ ಅಂತ ಅರ್ಥ. Change your mindset and change your world. So ನಿಮ್ಮ ಮೈಂಡ್ಸೆಟ್ನ, ನಿಮ್ಮ ಪಾಯಿಂಟ್ ಆಫ್ ವ್ಯೂನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಯಾವುದೋ ಒಂದು ವಿಷಯದಲ್ಲಿ ನೀವು ಓವರ್ ಥಿಂಕ್ ಮಾಡಿರ್ಬೋದು ಅಥವಾ ಓವರ್ ರಿಯಾಕ್ಟ್ ಮಾಡಿರ್ಬೋದು, ಅದರಿಂದ ಈ ಪರ್ಸನ್ ಹೇಳ್ತಿದ್ದಾರೆ ಚೇಂಜ್ your mind ಅಂತ. Okay, you are a ray of sunshine in my life. So <laughs> ನೋಡಿ, ಈ ಪರ್ಸನ್ ಹೇಳ್ತಿದ್ದ ಏನು ಹೇಳ್ತಿದ್ದಾರೆ, ನಾನು ಹೇಳಿಲ್ವಾ ನೀವೇ ಅವರ ಲೈಫ್ ಹ್ಯಾಪಿನೆಸ್ ಅಂತ. ಸೊ ಅದೇ ಹೇಳ್ತಿದ್ದಾರೆ, ನೀವು ಬಂದು ಅವರ ಲೈಫಲ್ಲಿ ಒಂದು ಬೆಳಕು ಥರ ಇದ್ದೀರಂತೆ, ಅದು ಸೂರ್ಯನ ಬೆಳಕಿನ ಬೆಳಕು, ಸೂರ್ಯನ ಕಿರಣ ಥರ ಇದ್ದೀರಂತೆ. ಸೊ ಲಾಸ್ಟ್ ಮೆಸೇಜ್ ಏನು ನೋಡೋಣ. The way you speak to yourself matters. So ನಿಮ್ಮ ಜೊತೆ ನೀವು ಹೇಗೆ ಮಾತಾಡ್ತೀರಾ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಈ person. So pile number one ಅಷ್ಟೇ. ಇವತ್ತಿನ ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಹೀಗೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಸೊ ಇದೇ ಥರ ರೀಡಿಂಗ್ ನಿಮಗೆ ದಿನ ಸಿಗುತ್ತೆ. So have a great day. Thank you. Bye. Pile number one. Hi pile number two. So ನಿಮ್ಮ ರೀಡಿಂಗ್ ನಾವು ನೋಡೋಕೆ ಹೋಗ್ತಾ ಇದ್ದೀವಿ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ ಅಂತ. ಪಾಸಿಟಿವ್ ಆಗಿರಿ. ಪೈಲ್ ನಂಬರ್ ಒನ್ಗೆ ಸ್ವಲ್ಪ ಸ್ಟಕ್ ಫೀಲಿಂಗ್ಸ್ ಇದೆ. ಬೇಕಂದರೆ ನೀವು ಪೈಲ್ ನಂಬರ್ ಒನ್ನು ಸಹಿತ ನೋಡ್ಬೋದು, ರೆಸನೇಟ್ ಆಗಲಿಲ್ಲ ಅಂದರೆ pile number two. So pile number two, let start. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಿದ್ದಾರೆ ಆ್ಯಂಡ್ Next action ಏನು? ಓ ಮೈ ಗಾಡ್, ತುಂಬ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪರ್ಸನ್. ಬೇಗ ಕಾರ್ಡ್ ಸಿಗ್ತಿದೆ ಆ್ಯಂಡ್ ಎಕ್ಸ್ಪ್ರೆಸಿವು ಇದ್ದಾರೆ ಅಂತ ಫೀಲ್ ಆಗ್ತಿದೆ ನನಗೆ. ಸೊ ನೋಡೋಣ.
ಓಕೆ, ನನಗೆ ಯಾಕೋ ತುಂಬ the lovers card ಕಾಣಿಸ್ತಿದೆ. ಓಕೆ, ತುಂಬ ಬಂದಿದೆ, ಸೊ ಸಾಕು. ಒಂದು ಕಡೆ ಅನಿಸುತ್ತೆ ನಿಮ್ಮಿಬ್ರದ್ದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇದೆ ಅಥವಾ ಲೆಸ್ ಕಾಂಟ್ಯಾಕ್ಟ್ ಸಿಚುವೇಶನ್ ಇದೆ. ನೀವು ಕಮಿಟ್ ಆಗಿ ನೋ ಸಪ್ರೇಷನ್ ಆಗಿರ್ಬೋದು, ಅಥವಾ ಒಳ್ಳೆ ಇದ್ದಿದ್ದು ಚೆನ್ನಾಗಿ. One sec, see, part of the reading ಏನಾದ್ರೂ. ಸೊ ನನ್ನ ಕ್ಯಾಮ್ರೋ ನನ್ನ ಕ್ಯಾಮ್ರಾ ಹೋಲ್ಡರ್ ಬಂದು ಬಿದ್ದೋಗ್ತಿತ್ತು ಇವಾಗ. ಸೊ ಇದೇ ಥರ ನಿಮ್ಮ ಲೈಫಲ್ಲಿ ಏನೋ ಆಗಿದೆ. Okay, oh my God, the Magician. See, ಉಲ್ಟಾ ಬಂದಿರೋದು ನಾನು ಇವತ್ತು ರೀಡ್ ಮಾಡೋದಿಲ್ಲ. ಸೊ ಇಲ್ಲಿ ಏನಾಗ್ತದೆ ಅಂದರೆ ಎನರ್ಜಿಸ್ ತುಂಬ ಬ್ಲಾಕ್ ಆಗಿದೆ. ಪೈಲ್ ನಂಬರ್ ಟು ಉಲ್ಟಾ ಬಂದಿರೋ ನಾನು ಉಲ್ಟಾನೇ ಹೋಗ್ತೀನಿ, ಬಟ್ ಇಲ್ಲಿ ಇಡೋಬೇಕಾದ್ರೆ ಉಲ್ಟಾ ಇಡೋದಿಲ್ಲ. Okay, so the Chariot, the Magician, the King of Pentacles, ಇದೆರಡೂ ಬಂದು ಉಲ್ಟಾ ಬಂದಿತ್ತು, ಈ ಮೂರು ಬಂದು ಉಲ್ಟಾ ಬಂದಿತ್ತು. So let's start the reading. ಒಂದು ಬಂದು ಈ ಪರ್ಸನ್ ನಿಮಗೆ ಚೀಟ್ ಮಾಡಿದಾರೆ ಅಂತ ಫೀಲ್ ಆಗ್ತದೆ, ಮ್ಯಾನಿಪುಲೇಟ್ ಮಾಡಿದ್ದಾರೆ ನಿಮ್ಮನ್ನು. ಓಕೆ, ನಿಮ್ಮ ಎಫರ್ಟ್ಸ್ನ ಅವರು ಗ್ರ್ಯಾಂಟೆಡ್ ಆಗಿ ತೊಗೊಂಡಿದ್ದಾರೆ. ನೀವು ಅವ್ರ ಹತ್ರ ಮಾತಾಡೋದು, ಚೇಸ್ ಮಾಡೋದು ಅವರು ತುಂಬ ಗ್ರ್ಯಾಂಟೆಡ್ ಆಗಿ ತೊಗೊಂಡಿದ್ದಾರೆ. ಓಕೆ, ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಸಹಿತ ಚೂಸ್ ಮಾಡಿದ್ದಾರೆ ಅನಿಸುತ್ತೆ. It may be family or friends. But ಇವಾಗ ಈ ಪರ್ಸನ್ ರಿಗ್ರೆಟ್ ಮಾಡ್ಕೊಳ್ತಿದ್ದಾರೆ. ಈ ಪರ್ಸನ್ಗೆ ಅನ್ಸುತ್ತೆ ನೀವು ತುಂಬ ಸೆಲೆಕ್ಟಿವ್ ಆ್ಯಂಡ್ ನೀವು ತುಂಬ ಸೀಕ್ರೆಟಿವ್ ಅಂತ. ಆ್ಯಂಡ್ ಆಲ್ಸೋ ಈ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ನಿಮ್ಮ ಜೊತೆ ದೂರದ ಜರ್ನಿ, ಲಾಂಗ್ ಡಿಸ್ಟೆನ್ಸ್ಶಿಪ್ಪಲ್ಲಿ ನಿಮ್ಮಿಬ್ಬರು ನೀವಿಬ್ಬರು ಇರ್ಬೋದು ಕರೆಂಟ್ಲಿ, ಬಟ್ ನಿಮ್ಮ ಜೊತೆ ಫ್ಯೂಚರ್ ನೋಡ್ತಿದ್ದಾರೆ ಈ ಪರ್ಸನ್. ಓಕೆ, ನಿಮ್ಮ ಜೊತೆ ನ್ಯೂ ಬಿಗಿನಿಂಗ್ ಬೇಕಂತನೂ ಅಂದ್ಕೊಳ್ತಿದ್ದಾರೆ. ಬಟ್ ಈ ಪರ್ಸನ್ ಆ್ಯಕ್ಷನ್ ಸದ್ಯದಲ್ಲಿ ತಗೊಳ್ಳೋದಿಲ್ಲ, ಯಾಕೆಂದರೆ ಈ ಪರ್ಸನ್ ಎನರ್ಜಿ ಟೋಟಲಿ ಬ್ಲಾಕ್ ಆಗಿದೆ. ಇವರು ಸ್ಪಿರಿಚುಯಾಲಿಟಿಯಿಂದ ದೂರ ಆಗ್ತಿದ್ದಾರೆ. ಓಕೆ, ಡಿಸಿಷನ್ ತೊಗೊಳ್ಬೇಕಂತ ಅಂದ್ಕೊಳ್ತಾರೆ, ಬಟ್ ರೈಟ್ ಡಿಸಿಷನ್ ಅಲ್ಲ, ಕ್ವಿಕ್ ಡಿಸಿಷನ್ ತೊಗೊಳ್ತಾರೆ. ನೋಡಿ, ಇವರು ಯಾವಾಗ ನಿಮ್ಮ ಹತ್ರ ಮಾತಾಡ್ತಾರೆ, Next action ತೊಗೊಳ್ತಾರೆ ಅಂತ ನೀವು ನನ್ನನ್ನು ಕೇಳೋದಾದರೆ ಇವಾಗಿಂದ ಒನ್ ಮಂತ್ ಒನ್ ಇಯರ್ ಒಳಗಡೆ ತೊಗೊಳ್ತಾರೆ. ಬಟ್ ತುಂಬ ಕ್ವಿಕ್ಕಾಗಿ ತೊಗೊಳ್ತಾರೆ, ನೀವು ಎಕ್ಸ್ಪೆಕ್ಟು ಮಾಡಿರಲ್ಲ, ಆ ಟೈಮಲ್ಲಿ ತೊಗೊಳ್ತಾರೆ. ಓಕೆ, ಈ ಪರ್ಸನ್ ನಿಮ್ಮ ಜೊತೆ ಗ್ರೋತ್ ಏನೋ ನೋಡ್ತಿದ್ದಾರೆ. ನಿಮ್ಮ ಎನರ್ಜಿ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಅದೇ ಮೀನ್ ಟೈಮಲ್ಲಿ ಅವ್ರಿಗೆ ಫೀಲ್ ಆಗುತ್ತೆ ನೀವು ಅವ್ರಿಗೆ ಜಾಸ್ತಿ ಅವ್ರ ಫೀಲ್ ನಿಮ್ಮ ಫೀಲಿಂಗ್ಸ್ನ ಅವ್ರ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಿಲ್ಲ ಅಂತ. ಆ್ಯಂಡ್ ನೀವು ಜನರ ಹತ್ರನೂ ಜಾಸ್ತಿ ಬೆರೆಯೋದಿಲ್ಲ, ನೀವು ಸ್ವಲ್ಪ ಇಂಟ್ರೋವರ್ಟ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದೇನೆಂದರೆ King of Pentacles. King of Pentacles ಅಂದರೆ ಅವರು ನಿಮ್ಮನ್ನು ಯಾವ ರೀತಿ ನೋಡ್ತಾರೆ ಅಂದರೆ, you are like a king. So ನೀವು ನೋ ಮ್ಯಾಟರ್ ನೀವು ಮೇಲ್ ಆಗಿದ್ದೀರಾ ಫೀಮೇಲ್ ಆಗಿದ್ದೀರಾ, ಸೊ ಎನರ್ಜಿ ಮಾತ್ರ ನಾನು ಚೆಕ್ ಮಾಡ್ತೀನಿ ಇಲ್ಲಿ. ಸೊ ಜೆಂಡರ್ ಇದು ಇಲ್ಲ. ಸೊ ನೀವು ಮೇಲ್ ಆಗಿದ್ದರು ಫಿಮೇಲ್ ಆಗಿದ್ದರು ನೀವು ಆರಾಮಾಗಿ ರೀಡಿಂಗ್ ನೋಡ್ಬೋದು, ರೆಸೊನೇಟ್ ಆಗುತ್ತೆ. ಇದು ಬಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಯಾವಾಗ ಬೇಕಾದರೂ ನೋಡಿ. ಸೊ ಈ ಪರ್ಸನ್ ನಿಮ್ಮನ್ನು ತುಂಬ ಅಂದರೆ ತುಂಬ ಒಂದು ಕಿಂಗ್ ಎನರ್ಜಿಲಿ ನೋಡ್ತಾರೆ. ನೀವು ತುಂಬ ಲೋ ಸ್ಟ್ಯಾಂಡರ್ಡ್ಸ್ಗೆ ಸೆಟ್ ಆಗುವಂಥ ವ್ಯಕ್ತಿ ಅಲ್ವೇ ಅಲ್ಲ. ನಿಮ್ಮಲ್ಲಿ ಎರಡು ಗುಣ ಇದೆ. ಒಂದು ಬಂದು ನೀವು ತುಂಬ ಹಂಬಲ್, ನೀವು ತುಂಬ ಕೇರಿಂಗ್. ಅದೇ ಇನ್ನೊಂದು ಮೂಮೆಂಟಲ್ಲಿ ಹೇಗೆ ಅಂದರೆ ನೀವು ಸೀರಿಯಸ್ಲಿ ನಿಮ್ಮಷ್ಟು ಆ್ಯಂಗ್ರಿ ಪರ್ಸನ್ ಇನ್ಯಾರಿಲ್ಲ. ನಿಮ್ಮ ಕೋಪ ಬಂದರೆ you can do anything. So ಈ ಪರ್ಸನ್ ಕರೆಂಟ್ಲಿ ಆ್ಯಕ್ಷನ್ ಮೂಡಲ್ಲಿ ಇಲ್ಲ. ಸೊ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಇದೆ ಅಂದರೆ ಇನ್ನು ಟೂ ವೀಕ್ಸ್ ಡೆಫಿನೆಟ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡಬೇಡಿ. ಆ್ಯಂಡ್ ಈ ಪರ್ಸನ್ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡೋದ್ರಲ್ಲಿ ತುಂಬ ತುಂಬ ಎಕ್ಸ್ಪರ್ಟ್ ಇದ್ದಾರೆ. So be careful with this person. So let's see what he wants to tell you. Okay, pile two ಏನು ಹೇಳ್ಬೇಕಂತ ಇದ್ದಾರೆ ನೋಡೋಣ. ಪೈಲ್ ಟು ಪರ್ಸನ್ ಏನು ಹೇಳ್ಬೇಕು ಅಂದ್ಕೊಂಡಿದ್ದಾರೆ ಏಂಜಲ್ಸ್? ಪೈಲ್ ಟು ಪರ್ಸನ್ ಏನು ಹೇಳ್ಬೇಕು ಅಂದ್ಕೊಂಡಿದ್ದಾರೆ? ಓಕೆ, ಪೈಲ್ ಟು ಮೆಸೇಜಸ್ ಬಂದಿದೆ, ಪಾಸಿಟಿವ್ ಆಗಿರಿ. Be kind to others but also be kind to yourself. ಇದು ಪೈಲ್ ನಂಬರ್ ಒನ್ಗೂ ಬಂದಿತ್ತು. ಸೊ ನೀವು ಬೇಕಂದರೆ ಪೈಲ್ ನಂಬರ್ ಒನ್ನು ಚೆಕ್ ಮಾಡ್ಬೋದು. ಸೊ ನಿಮ್ಮ ಪರ್ಸನ್ಗೆ ಅನ್ಸುತ್ತೆ ನೀವು ಬೇರೆಯವರಿಗೆ ಕೊಡೋಷ್ಟು ಟೈಮು, ಅವ್ರಿಗೆ ಕೊಡೋಷ್ಟು ಎನರ್ಜಿ ನಿಮಗೆ ನೀವು ಕೊಡ್ತಾ ಇಲ್ಲ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ನಿಮ್ಮ ಪರ್ಸನ್ಗೆ ಅನ್ನಿಸ್ತಿದೆ. Your presence make a world of difference. ನೀವು ಎಲ್ಲಿರ್ತೀರ ಈ ಪರ್ಸನ್ ಇಗ್ನೋರ್ ಅಂತೂ ಖಂಡಿತ ಮಾಡಲಿಕ್ಕಾಗಲ್ಲ. ಜಸ್ಟ್ ಆ್ಯಕ್ಟ್ ಮಾಡ್ತಾರೆ ಅಷ್ಟೇ, ನಿಮ್ಮನ್ನು ಇಗ್ನೋರ್ ಮಾಡ್ತಿರೋ ಥರ ಪ್ರಿಟೆಂಡ್ ಮಾಡ್ತಾರೆ. ಆದರೆ ಡೆಫಿನೆಟ್ಲಿ ಅವ್ರು ನಿಮ್ಮನ್ನು ಇಗ್ನೋರ್ ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ. ನಿಮ್ಮನ್ನು ನೀವು ಏನು ಹಾಕ್ಕೊಂಡಿದ್ದೀರಾ, ನಿಮ್ಮ ಆ್ಯಕ್ಷನ್ಸ್ ಏನು, ಎಲ್ಲ ಪ್ರತಿಯೊಂದು ಈ ಪರ್ಸನ್ ಈ ಪರ್ಸನ್ ಖಂಡಿತ ನೋಡ್ತಾರೆ. Confirmation, your presence makes a world of difference. See, ಎರಡು ಸತಿ ಬಂದಿದೆ. So confirmation.
Small progress is is still a progress. So ನೀವೇನಾದರೂ ಸ್ಮಾಲ್ ಸ್ಟೆಪ್ ಏನಾದರೂ ಸ್ಟಾರ್ಟ್ ಮಾಡಬೇಕಂತ ಇದ್ದೀರಾ ಅಂದರೆ ಈ ಪರ್ಸನ್ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ನೀವು ನೀವು ಡಿಸಪಾಯಿಂಟ್ ಆಗಿದ್ದೀರಾ ಅಂತ ಅವರಿಗೆ ಫೀಲ್ ಆಗ್ತಿದೆ. They want to say, ನೀನು ಸ್ಮಾಲ್ ಪ್ರೋಗ್ರೆಸ್ ಮಾಡಿದ್ರು, ನೀನೇನೋ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ರು ಅದು ಪ್ರೋಗ್ರೆಸ್ ಏನೇ, ಅದು ಸಕ್ಸಸ್ ಏನೇ ಅಂತ ಹೇಳ್ತಿದ್ದಾರೆ. Give yourself time to bloom. Okay, ನಿಮಗೆ ನೀವು ಟೈಮ್ ಕೊಟ್ಕೋಬೇಕು ಅಂತ ನಿಮ್ಮ ಪರ್ಸನ್ಗೆ ಅನ್ನಿಸ್ತಿದೆ. ಸೊ ನಿಮಗೆ ನೀವು ಟೈಮ್ ಕೊಟ್ಕೊಳ್ಳಿ ಅಲ್ಲ. You bring so much joy and laughter wherever you go. Wow, ನೀವು ಎಲ್ಲಿ ಹೋಗ್ತಿರಲ್ಲ ಅಲ್ಲಿ ಬಂದು ನಿಮ್ಮ ಪರ್ಸನ್ ಹೇಳಕ್ಕೆ ಇಷ್ಟಪಡ್ತಾರೆ. ಅಲ್ಲಿ ಎಲ್ಲರೂ ಹ್ಯಾಪಿಯಾಗಿರ್ತಾರೆ. ನೀವು ಎಲ್ಲಿ ಹೋಗ್ತೀರಾ ಅಲ್ಲಿ ನೀವು ಹ್ಯಾಪಿನೆಸ್ನ ಸ್ಪ್ರೆಡ್ ಮಾಡ್ತೀರಾ ಅಂತ. You are so special. See, ಈ ಪರ್ಸನಿಗೆ ನೀವು ತುಂಬ ತುಂಬ ಸ್ಪೆಷಲ್. ಬಟ್ ಆದರೂ ಇವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ. ಸೊ ಏನು ನಿಮ್ಮಿಬ್ಬರ ಮಧ್ಯೆ ಆಗ್ತಿದೆ ಅಂತ ಲಿಟ್ರಲಿ ಏಂಜಲ್, ಇದು ಮೇ ಬಿ ಡಿವೈನ್ ಟೈಮಿಂಗ್ ಆಗಿರ್ಬೋದು. ಸೊ ನಿಮಗೆ ಕ್ಲಾರಿಟಿ ಬೇಕಂದರೆ ಪರ್ಸ್ನಲ್ ರೀಡಿಂಗ್ ಮಾಡಿಸಿ. ಸೊ ನನಗೆ ಮೇಲಲ್ಲಿ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮಾಡಿ, ನಾನೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಸೊ ನಿಮಗೆ ಬೇರೆ ಏನಾದರೂ ಕ್ವೆಶನ್ಸ್ ಇದೆ ಅಂದರೆ ಡೆಫಿನೆಟ್ಲಿ ನನ್ನ ಹತ್ರ ಹೇಳಿ. ನನ್ನ ಹೀಗೆ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. So have a great day pile two. Bye, have a great day.